ಸೋಯಾಬೀನ್ ಖರೀದಿಯಲ್ಲಿ ದಲ್ಲಾಳಿಗಳಿಂದ ಲೂಟಿಯ ಆರೋಪ ಕೇಳಿಬಂದಿದೆ. ದಲ್ಲಾಳಿಗಳ ವಿರುದ್ಧ ರೈತರಿಂದ ದಿಢೀರ್ ಪ್ರತಿಭಟನೆ ಆಗಿದೆ. belagavi ತಾಲೂಕಿನ hirebagewadi ರೈತರಿಂದ ಪ್ರತಿಭಟನೆಯನ್ನ ಮಾಡಲಾಗಿದೆ. belagavi ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸೋಯಾಬೀನ್ ಸಮೇತ ಪ್ರೊಟೆಸ್ಟ್ ಅನ್ನು ನಡೆಸಲಾಗಿದೆ. ಒಂದು ಕ್ವಿಂಟಾಲ್ನಲ್ಲಿ ದಲ್ಲಾಳಿಗಳು ಮೂವತ್ತು ಕೆಜಿಯನ್ನು ತೆಗೆದುಕೊಳ್ಳುತ್ತಾರೆ ಎನ್ನುವ ಆರೋಪ ಇದೆ. ರೈತರು ಕಷ್ಟಪಟ್ಟು ಜಮೀನಿನಲ್ಲಿ ಬೆಳೆಯನ್ನು ಬೆಳೆದ್ರೆ ಅದರ ಲಾಭವನ್ನು ದಲ್ಲಾಳಿಗಳು ಮಾಡಿಕೊಳ್ತಾ ಇದ್ದಾರೆ, ಅದು ಮೋಸದ ರೂಪದಿಂದ. ಹೀಗಾಗಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಆಗ್ರಹವನ್ನು ಮಾಡಿದ್ದಾರೆ. ತಕ್ಷಣವೇ ಖರೀದಿ ಕೇಂದ್ರ ಆರಂಭ ಮಾಡಬೇಕು ಅಂತ ಹೇಳಿ ರೈತರು ಆಗ್ರಹ ಮಾಡಿದ್ದಾರೆ. ರೈತರಿಗೆ ಅನ್ಯಾಯ ಆಗದಂತೆ ನೋಡಿಕೊಳ್ಳೋದು ಸರ್ಕಾರದ ಕರ್ತವ್ಯ ಇದು. ಪೊಲೀಸರ ಮನವೊಲಿಕೆ ಬಳಿಕ ಪ್ರತಿಭಟನೆಯನ್ನು ರೈತರು ಕೈಬಿಟ್ಟಿದ್ದಾರೆ.
ತೂಕ ಮಾಡ್ಕೊಂಡು ತಗೊಂಡ್ ಬಂದಿದ್ದು ಇಪ್ಪತ್ಮೂರು ಇಪ್ಪತ್ಮೂರು ಕೆಜಿ. ಅದ್ರೊಳಗ ಪ್ರತಿ ಪ್ರತಿ ಒಂದಕ್ಕೂ ನೀವು ಒಂದೊಂದ್ ಕೆಜಿ, ಐದೈದು ಕೆಜಿ, ಹತ್ತತ್ತು ಕೆಜಿ, ಒಂದ್ ಕೆ ಒಂದ್ ಚೀಲಕ್ಕೆ
ಕಂಟಿನ್ಯೂ ಆಗ್ರಿ, ಕಂಟಿನ್ಯೂ ಆಗ್ರಿ, ಸ್ವಲ್ಪ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಸ್ವಲ್ಪ ಸರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ನಾಳೆ ನಾಳೆಯಿಂದ ರಾಜ್ಯದಲ್ಲಿ ಸೋಯಾಬೀನ್ ಖರೀದಿ ಕೇಂದ್ರವನ್ನು ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಲೇಬೇಕು. ಸೋಯಾಬೀನ್ ಖರೀದಿ ಕೇಂದ್ರವನ್ನು ನಾಳೆಯಿಂದ ಪ್ರಾರಂಭ ಮಾಡಲೇಬೇಕು. ರೈತರನ್ನು ಲೂಟಿ ಮಾಡುತ್ತಿರುವ ದಲ್ಲಾಳರನ್ನು ಅರೆಸ್ಟ್ ಮಾಡಲೇಬೇಕು. ರೈತರನ್ನು ಲೂಟಿ ಮಾಡುತ್ತಿರುವ ದಲ್ಲಾಳರನ್ನು ಅರೆಸ್ಟ್ ಮಾಡಲೇಬೇಕು.
ಒಂದ್ ಕ್ವಿಂಟಲ್ಗೆ ಮೂವತ್ ಕೆಜಿ ನೀವು ಕಮ್ಮಿ ಮಾಡ್ರೆ ರೈತ ಎಲ್ಲಿ ಹೋಗ್ತಾನೆ? ಸಾಯ್ಬೇಕಾ ಉಳಿಬೇಕಾ ಅವನು? ಇದು ಯಾರ್ ಮಾಡಿದಾರೆ, ಯಾರ ಅಂಗಡಿಗೆ ಆಗಿದೆ, ಅವ್ರದ್ದು ಲೈಸೆನ್ಸ್ ರದ್ದಾಗ್ಬೇಕು. ಇರಿ, ಸರಿಯಾಗಿ ರೈತರಿಗೆ ಬೆಲೆ ಸಿಗ್ಲಿಲ್ಲ ಅಂದ್ರೆ ಎಚ್ಚರ ಇರ್ಲಿ ನಿಮ್ಗೆ. ಇವತ್ತು ರೈತರು ಡಿ ಸಿ ಆಫೀಸ್ ಬಂದಿದ್ದಾರೆ, ಡಿ ಸಿ ಆಫೀಸ್ ನಲ್ಲೇ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದ್ ಯಾರ್ ಮಾಡಿದ್ದಾರೆ ಅವ್ರ ಲೈಸೆನ್ಸ್ ರದ್ದಾಗ್ಬೇಕು. ಬೆಲೆ ಸಿಗಲ್ಲ ಸರಿಯಾಗಿ, ಅವರಿಗೆ ಏನು ಆದತ್ತೈತಿ, ಅವ್ರಿಗೆ ಏನು ಸಿಗಂಗಿಲ್ಲ. ಮತ್ ನಿಮ್ ಕಡೆ ನಂಬಿಕೆದಿಂದ ಬಂದ ಮೇಲೆ ನಾವ್ ರೈತರಿಗೆ ನ್ಯಾಯ ಮಾಡ್ತೇವೆ ಅಂತ ಹೇಳ್ತೀರಾ, ಯಾವ ತರ ನ್ಯಾಯ ಮಾಡ್ತೀರಾ ನೀವೇ ಹೇಳಿ. ನೀವು ಆ ಮೂವತ್ ಕೆಜಿ ಒಂದ್ ಕ್ವಿಂಟಲ್ಗೆ ಮೂವತ್ ಕೆಜಿ ನೀವು ಕಮ್ಮಿ ಮಾಡ್ರೆ ರೈತ ಎಲ್ಲಿ ಹೋಗ್ತಾನೆ? ಸಾಯ್ಬೇಕಾ ಉಳಿಬೇಕಾ ಅವನು? ಇದು ಯಾರ್ ಮಾಡಿದಾರೆ, ಯಾರ ಅಂಗಡಿಗೆ ಆಗಿದೆ, ಅವ್ರದ್ದು ಲೈಸೆನ್ಸ್ ರದ್ದಾಗ್ಬೇಕು.
ಇವತ್ತು ಫೋನ ಹಚ್ಚಿ ಕುಡ್ದ ತಕ್ಷಣ ಫೋನ್ ಎತ್ತಾಕ ಕಲೀರಿ. ಫೋನ್ ಏನೇನು ಬೇರೆ ಏನು ಬೇರೆ ಉದ್ಯೋಗ ಇದಾವ ನಿಮ್ಗೆ? ತಿಂಗಳ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಪಗಾರ ಕೊಟ್ಟ ಕೆಲಸ ಮಾಡಕ್ ಬಿಟ್ಟೈತಿ. ಒಬ್ಬ ಅಲ್ಲಿ ತಹಶೀಲ್ದಾರ್ ಫೋನ್ ಎತ್ತಂಗಿಲ್ಲ, ಮತ್ತೊಬ್ಬ ಇಲಾಖೆ ಅವ್ನ್ ಫೋನ್ ಎತ್ತಂಗಿದ್ರೆ ನಿಮ್ಗೆ ನಾಚಿಕೆ ಬರ್ಬೇಕ. ನಾವು ಕಷ್ಟ ಪಡ್ತಿರ್ತು, ಇವತ್ತು ನಾವು ಊಟ ಹಾಕತ್ತು ಅದು ನೀವೆಲ್ಲ ಕೂತ್ ತಿನ್ನತ್ತೀರಿ. ಇವತ್ತು ಅನ್ಯಾಯ ಅದು ಮೂವತ್ತು ಕಿಲೋ ಹೆಂಗೆ ಕೊಡ್ತಾನೋ?
ಎಲ್ಲದ್ರೊಳಗೆ ಮೋಸ ಮಾಡತ್ತಾರ. ನಮ್ಮನ್ನ ಮೋಸ ಮಾಡಿ ಜಗತ್ತು ಬದುಕತೈತಿ, ಕೊಂದು ಬದುಕಬೇಡ್ರಿ ಅನ್ನತ್ತು ನಾವು. ಇವತ್ತದ ಬಾಗೇವಾಡಿ ಒಳಗೈತಿ ಒಬ್ಬ ವ್ಯಾಪಾರಸ್ಥದಾನು, ಅವನ ಕಡೆ ಇವತ್ತ ಅವರ ಒಂದು ಗಾಡಿಯನ್ನು ತಗೊಂಡು ಅದ್ರೊಳಗೆ ಮಳಿ ಬೆಳಿ ಹಾನಿಯಾಗಿ ರೈತ ಕಂಗಾಲಾಗ್ಯಾನ. ಏನೋ ಸ್ವಲ್ಪ ಉಳ್ದದ್ ಬಳದದ್ ಅದನ್ನ ಉಪಯೋಗ ತಗೋಬೇಕು ಅಂತೇಳಿ ಇವತ್ತ ಅಲ್ಲಿ ಮಾರಾಕ್ ಹೋಗ್ಯಾನು. ಅವ ಏನಪ್ಪಾ ಅಂತಂದ್ರ ನೂರಕ್ಕೆ ಮೂವತ್ತು ಕಿಲೋ ಅವ ಒಂದು ಕ್ವಿಂಟಲ್ ಅಲ್ಲಿ ಬೆಳ್ಯಾಕ ಎಷ್ಟು ಖರ್ಚು ಮಾಡತ್ತು, ಎಷ್ಟು ಹಾನಿ ಆಗಿದು ನೊಂದು ಏನೋ ಒಂದು ಕಿಲೋ ತಗೋತಾನು. ಭಾಳ ಅಂತಂದ್ರೆ ಭಾಳ ಭಿಕ್ಷೆ ಬೇಡತನಪ್ಪ ಅಂದ್ರೆ ಎರಡು ಕಿಲೋ ತಗೊಂಡ ತಿಳ್ಕೊ. ಮೂವತ್ತು ಕಿಲೋ ಅಂದ್ರೆ ಏನು ಅವ್ರ ಅಪ್ಪ ದುಡ್ದಾನು ಅಲ್ಲಿ? ನಮ್ದ ಹೆಂಡ್ರ ಮಕ್ಕಳ ನಮ್ಮ ಇಡೀ ಬದುಕ ಎಲ್ಲ ಕೂಡಿ ಅದಕ್ಕೆ ಶ್ರಮ ಹಾಕಿದು, ರಕ್ತ ಹಾಕಿದು. ಇವತ್ತು ಅಧಿಕಾರಿಗಳು ಏನು ದನ ಕಾಯತ್ತೀರಿ? ನಿಮ್ಗೆ ನಾಚಿಕೆ ಬರೋದಿಲ್ಲ ಅಂತವ್ರ ಮೇಲೆ ಕ್ರಮ ತಗೊಳಕ? ಫೋನ್ ಎದಕ್ಕೆ ಇಟ್ಕೊಂಡಿರಿ ನೀವು? ಇವತ್ತು ಫೋನ ಹಚ್ಚಿ ಗುಡ್ದ ತಕ್ಷಣ ಫೋನ್ ಎತ್ತಾಕ ಕಲೀರಿ. ಫೋನ್ ಏನೇ ಬೇರೆ ಏನ್ ಬೇರೆ ಉದ್ಯೋಗ ಅದಾವ ನಿಮ್ಗೆ? ತಿಂಗಳ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಪಗಾರ ಕೊಟ್ಟ ಕೆಲಸ ಮಾಡಕ್ ಬಿಟ್ಟೈತಿ. ಒಬ್ಬ ಅಲ್ಲಿ ತಹಶೀಲ್ದಾರ್ ಫೋನ್ ಎತ್ತಂಗಿಲ್ಲ, ಮತ್ತೊಬ್ಬ ಇಲಾಖೆ ಫೋನ್ ಎತ್ತಂಗಿದ್ರೆ ನಿಮ್ಗೆ ನಾಚಿಕೆ ಬರ್ಬೇಕ. ನಾವ ಕಷ್ಟ ಪಡ್ತಿರ್ತು, ಇವತ್ತು ನಾವು ಊಟ ಹಾಕತ್ತು ಅದು ನೀವೆಲ್ಲ ಕೂತ್ ತಿನ್ನತ್ತೀರಿ. ಇವತ್ತು ಅನ್ಯಾಯ ಅದು ಮೂವತ್ತು ಕಿಲೋ ಹೆಂಗ್ ಕೊಡ್ತಾನು? ಎಲ್ಲದ್ರೊಳಗೆ ಮೋಸ ಮಾಡತ್ತಾರ. ನಮ್ಮನ್ನ ಮೋಸ ಮಾಡಿ ಜಗತ್ತು ಬದುಕತೈತಿ, ಕೊಂದು ಬದುಕಬೇಡ್ರಿ ಅನ್ನತ್ತು ನಾವು. ಇವತ್ತದ ಬಾಗೇವಾಡಿ ಒಳಗೈತಿ ಒಬ್ಬ ವ್ಯಾಪಾರಸ್ಥದಾನು, ಅವನ ಕಡೆ ಇವತ್ತ ಅವರ ಒಂದು ಗಾಡಿಯನ್ನು ತಗೊಂಡು ಅದ್ರೊಳಗೆ ಮಳಿ ಬೆಳಿ ಹಾನಿಯಾಗಿ ರೈತ ಕಂಗಾಲಾಗ್ಯಾನ. ಏನೋ ಸ್ವಲ್ಪ ಉಳ್ದದ್ ಬಳದದ್ ಅದನ್ನ ಉಪಯೋಗ ತಗೋಬೇಕು ಅಂತೇಳಿ ಇವತ್ತ ಅಲ್ಲಿ ಮಾರಾಕ್ ಹೋಗ್ಯಾನು. ಅವ ಏನಪ್ಪಾ ಅಂತಂದ್ರ ನೂರಕ್ಕೆ ಮೂವತ್ತು ಕಿಲೋ ಅವ ಒಂದು ಕ್ವಿಂಟಲ್ ಅಲ್ಲಿ ಬೆಳ್ಯಾಕ.